ಬಜೆಟಲ್ಲಿ ಇಲ್ಲದೆ ಇವಾಗ ಹಂಗಾದ್ರೆ ನಮ್ಗೆ ನೂರು ಕೋಟಿ ಅನುದಾನ ಕೊಟ್ಟಿದ್ದಾರೆ ರಿಂಗ್ ರೋಡ್ಗೆ, ಅದು ವಾಪಸ್ ಕೊಟ್ಬಿಡೋಣ. ಎ ಪಿ ಎಮ್ ಸಿಗೆ ಜಾಗ ಮಾಡಿದ್ದೀವಿ, ಅದನ್ನು ವಾಪಸ್ ಕೊಡೋಣ.
ಎ ಪಿ ಎಂ ಸಿಗೂ ಬಜೆಟ್ಗೆ ಏನು ಸಂಬಂಧ ಸ್ಕಂದ?
ಏನು ಸಮ ಅಲ್ಲೇ
ಸರ್ ಅಲ್ಲ ಸರ್, ಅಲ್ಲಲ್ಲ, ಮೆಡಿಕಲ್ ಕಾಲೇಜ್ ಕೊಡ್ತೀರಿ ಅಂತ ಹೇಳಿದ್ರಿ, ಅದು ಮಾಡಿಲ್ಲ.
ಸ್ಕಂದ, ಎಲ್ಲರೂ ಮಾತಾಡ್ದಾಗ ನೀನು ಮಾತಾಡೋದು. ಎ ಪಿ ಎಂ ಸಿಗೆ ಜಮೀನು ಕೊಡಬೇಕು.
ಮತ್ತು ಮಾವು ಸಂಸ್ಕರಣಾ ಘಟಕ ಮಾಡ್ತೀರಿ ಅಂತ ಹೇಳಿದ್ರು, ಅದು ಕೊಟ್ಟಿಲ್ಲ.
ಸರಿ, ಮೆಡಿಕಲ್ ಕಾಲೇಜ್ ಇದೆ, ಹೌದು ನಿಜ ನೀವು ಹೇಳ್ತಾರೆ. ಬಜೆಟಲ್ಲಿ ಬಂದರೆ ಮಾತ್ರ ಬರೋದು, ಇಲ್ಲಾಂದ್ರೆ ಬರೋಕ್ಕಾಗಲ್ವಾ?
ಎಲ್ಲಾಗಿದೆ
ಇಲ್ಲ, ಅಲ್ಲಿ ಬಜೆಟಲ್ಲಿ ಬಂದರೆ ಮಾತ್ರ ಬರುತ್ತಾ? ಬಜೆಟಲ್ಲಿ ಬರದೇ ಇರೋದು ಇವಾಗ ನೂರು ಕೋಟಿ ನಮ್ಗೆ ರಿಂಗ್ ರೋಡಿಗೆ ಬಂದಿದೆ.
ಸರ್? ಕೆ ಸಿ ವ್ಯಾಲಿ ಮೂರನೇ ಶುದ್ಧೀಕರಣ ಮಾಡಬೇಕು ಅಲ್ಲಿ ಹೇಳ್ತಿ ಹೇಳ್ತಾನೆ ಇದ್ರಿ, ಅದು ಅದು ಆಗಿಲ್ಲ.
ಇಲ್ಲ, ಮೂರನೇ ಹಂತ ಶುದ್ಧೀಕರಣ ನಡಿ, ಅದು ಮೂರನೇ ಹಂತ ಮೂರನೇ ಹಂತ ಶುದ್ಧೀಕರಣ ಮಾಡಬೇಕು ಅನ್ನೋದು ನಮಗೂ ಒಂದು ವಿಶ್ವಾಸ ಇದೆ. ಇವತ್ತು ಎಂಬತ್ತು ಎಮ್ ಎಲ್ ಡಿ ಬರ್ತಾ ಇದೆ, ಮೂರನೇ ಹಂತ ಶುದ್ಧೀಕರಣ ಮಾಡಿದ್ರೆ ಮೂವತ್ತೈದು ಎಮ್ ಎಲ್ ಡಿ ನೀರು ಬರುತ್ತೆ.
ನೀರು ಕಡಿಮೆ ಆಗುತ್ತೆ.
ಆವಾಗ ಏನು ಮಾಡ್ತೀರಾ? ಕೋಲಾರ ತಾಲೂಕು ಒಬ್ಬರಿಗೆ ಸಾಲೋದಿಲ್ಲ.
ಈ ನೀರು
ಅದು ಕೆಲವೊಂದೀಗ ಇವಾಗ ನಾವು ಇವಾಗ ಸಂಕ್ಷಿಪ್ತವಾಗಿ ನಿಮ್ಮ ಹತ್ರ ಒಂದು ದಿವಸ ಒಂದು ಅರ್ಧ ಗಂಟೆ ಮಾತಾಡ್ತೀವಿ.
ಕರ್ಸ್ ಮಾತಾಡ್ತೀವಿ ಸೆಷನ್ ಆದ್ಮೇಲೆ, ಅವತ್ತೆಲ್ಲ ಹೇಳೋಣ.
ಕರೆಸಿ ನಾವೇ ಸೆಷನ್ ಆದಮೇಲೆ ಕರೆದು ಎಲ್ಲ ನಾನು ಮಾಹಿತಿ ಇಟ್ಕೊಂಡು ದಾಖಲೆ ಇಟ್ಕೊಂಡು ಕೋಲಾರಕ್ಕೆ ಏನೇನಿದೆ, ಏನೇನು ಬಂದಿಲ್ಲ, ಎಸ್ ಎನ್ ಆರ್ ಹಾಸ್ಪಿಟ್ಲ್ಗೆ ಏನು ಮಾಡಿದ್ದೀವಿ, ಎಕ್ಸ್ಟ್ರಾ ಮಿಷನ್ಸ್ ಏನು ಬರ್ತಾ ಇದೆ, ಏನು ಅಂತ ಎಲ್ಲ ನಿಮ್ಗೆ ಡೀಟೇಲಾಗಿ ನಾನು
ಬೆಳಗ್ಗೆಯಿಂದ ಮಧ್ಯಾಹ್ನ ಪ್ರೆಸ್ ಮೀಟ್ ಮಾಡಿ ಊಟ ಕೊಡ್ಬೇಕು ಸರ್ ಇವ್ರಿಗೆ. ನಾವು ಇನ್ನೂ ಎಲೆಕ್ಷನ್ ಆದ್ಮೇಲೆ ಊಟ ಕೊಟ್ಟಿಲ್ಲ.
ಸರ್ ಮೊನ್ನೆ
ಇದೆ, ನೀವೇ ತಿಳ್ಕೊಳ್ಳಿ.
ಆಮೇಲೆ ಇದು ಸರ್, ಈ ರಾಜ್ಯಸಭೆ ಚುನಾವಣೆಗೇನೋ ಕಾಂಗ್ರೆಸ್ ಶಾಸಕರಿಗೆಲ್ಲ ಆಮಿಷ ಒಡ್ತಾ ಇದ್ದಾರೆ ಕುಪೇಂದ್ರ ರೆಡ್ಡಿ ಅವ್ರ ಕಡೆ ಅಂತ.
ಇಲ್ಲ, ನಮಗೇನು ಆ ಥರ ಯಾವುದು ಬಂದಿಲ್ಲ ಸರ್. ನನ್ನ ವಿಚಾರದಲ್ಲಿ ನನಗೆ ಯಾರೂ ಹಂಗೆ ಫೋನು ಮಾಡಿಲ್ಲ, ಯಾವುದು ಆ ಥರ ಆಮಿಷಗಳು ನನಗೆ ಬಂದಿಲ್ಲ. ನಾನು ನಾಳೆ ನಾಳೆ ಸೋಮವಾರ ನಮಗೆ ನಾಳಿದ್ದು ಅಸೆಂಬ್ಲಿ ಇದೆ, ಹೋಗ್ತೀವಿ, ಅಸೆಂಬ್ಲಿ ನೋಡ್ಕೊಳ್ತೀವಿ, ಅಲ್ಲೇ ಇರ್ತೀವಿ. ಹೋಟ್ಲಲ್ಲಿ ನಮಗೆಲ್ಲ ರೂಮ್ ಕೊಡ್ ಮಾಡಿಕೊಟ್ಟಿದ್ದಾರೆ, ಹಿಲ್ಟನ್ ಹೋಟ್ಲಲ್ಲಿ, ಅದನ್ನು ಹೇಳ್ತೀವಿ. ಹಿಲ್ಟನ್ ಹೋಟ್ಲಲ್ಲಿ ರೂಮ್ ಮಾಡಿಕೊಟ್ಟಿದ್ದಾರೆ, ಅಲ್ಲೇ ಹೋಗ್ತೀವಿ. ಸಿ ಎಲ್ ಪಿ ಮೀಟಿಂಗ್ ಇದೆ, ಆರಾಮಾಗಿ ಹೋಟ್ಲಲ್ಲಿ ಊಟ ಮಾಡ್ಕೊಂಡು ರೆಸ್ಟ್ ಮಾಡ್ತೀವಿ. ಬೆಳಗ್ಗೆ ಹೋಗಿ ಓಟ್ ಹಾಕ್ತೀವಿ.
ಸರ್, ಈಗ ಬಜೆಟಲ್ಲಿ ನಮ್ಮ ಜಿಲ್ಲೆಗೆ ಏನು ಅನುದಾನ ತಂದಿಲ್ಲ ಅಂತೇಳಿ ನಾಲ್ಕು ಜನ ಶಾಸಕರಿದ್ರೆ ಏನು ತಂದಿಲ್ಲ ಅಂತೇಳಿ ಸದನದಲ್ಲಿ ಮಾತಾಡೋದು ಜೆ ಡಿ ಎಸ್.
ಚುನಾವಣೆ
ಮಾತಾಡ್ತಾರೆ, ಏನು ತಂದಿಲ್ಲ ಬಜೆಟಲ್ಲಿ. ಇವಾಗ ಬಜೆಟಲ್ಲಿ ಇಲ್ಲದೆ ಇವಾಗ ಹಂಗಾದ್ರೆ ನಮ್ಗೆ ನೂರು ಕೋಟಿ ಅನುದಾನ ಕೊಟ್ಟಿದ್ದಾರೆ ರಿಂಗ್ ರೋಡ್ಗೆ, ಅದು ವಾಪಸ್ ಕೊಟ್ಬಿಡೋಣ. ಎ ಪಿ ಎಮ್ ಸಿಗೆ ಜಾಗ ಮಾಡಿದ್ದೀವಿ, ಅದನ್ನು ವಾಪಸ್ ಕೊಡೋಣ.
ಎ ಪಿ ಎಂ ಸಿಗೂ ಬಜೆಟ್ಗೆ ಏನು ಸಂಬಂಧ ಸ್ಕಂದ?
ಏನು ಸಮ ಅಲ್ಲೇ
ಸರ್ ಅಲ್ಲ ಸರ್, ಅಲ್ಲಲ್ಲ, ಮೆಡಿಕಲ್ ಕಾಲೇಜ್ ಕೊಡ್ತೀರಿ ಅಂತ ಹೇಳಿದ್ರಿ, ಅದು ಮಾಡಿಲ್ಲ.
ಸ್ಕಂದ, ಎಲ್ಲರೂ ಮಾತಾಡ್ದಾಗ ನೀನು ಮಾತಾಡೋದು. ಎ ಪಿ ಎಂ ಸಿಗೆ ಜಮೀನು ಕೊಡಬೇಕು.
ಮತ್ತು ಮಾವು ಸಂಸ್ಕರಣಾ ಘಟಕ ಮಾಡ್ತೀರಿ ಅಂತ ಹೇಳಿದ್ರು, ಅದು ಕೊಟ್ಟಿಲ್ಲ.
ಸರಿ, ಮೆಡಿಕಲ್ ಕಾಲೇಜ್ ಇದೆ, ಹೌದು ನಿಜ ನೀವು ಹೇಳ್ತಾರೆ. ಬಜೆಟಲ್ಲಿ ಬಂದರೆ ಮಾತ್ರ ಬರೋದು, ಇಲ್ಲಾಂದ್ರೆ ಬರೋಕ್ಕಾಗಲ್ವಾ?
ಎಲ್ಲಾಗಿದೆ
ಇಲ್ಲ, ಅಲ್ಲಿ ಬಜೆಟಲ್ಲಿ ಬಂದರೆ ಮಾತ್ರ ಬರುತ್ತಾ? ಬಜೆಟಲ್ಲಿ ಬರದೇ ಇರೋದು ಇವಾಗ ನೂರು ಕೋಟಿ ನಮ್ಗೆ ರಿಂಗ್ ರೋಡಿಗೆ ಬಂದಿದೆ.
ಸರ್? ಕೆ ಸಿ ವ್ಯಾಲಿ ಮೂರನೇ ಶುದ್ಧೀಕರಣ ಮಾಡಬೇಕು ಅಲ್ಲಿ ಹೇಳ್ತಿ ಹೇಳ್ತಾನೆ ಇದ್ರಿ, ಅದು ಅದು ಆಗಿಲ್ಲ.
ಇಲ್ಲ, ಮೂರನೇ ಹಂತ ಶುದ್ಧೀಕರಣ ನಡಿ, ಅದು ಮೂರನೇ ಹಂತ ಮೂರನೇ ಹಂತ ಶುದ್ಧೀಕರಣ ಮಾಡಬೇಕು ಅನ್ನೋದು ನಮಗೂ ಒಂದು ವಿಶ್ವಾಸ ಇದೆ. ಇವತ್ತು ಎಂಬತ್ತು ಎಮ್ ಎಲ್ ಡಿ ಬರ್ತಾ ಇದೆ, ಮೂರನೇ ಹಂತ ಶುದ್ಧೀಕರಣ ಮಾಡಿದ್ರೆ ಮೂವತ್ತೈದು ಎಮ್ ಎಲ್ ಡಿ ನೀರು ಬರುತ್ತೆ.
ನೀರು ಕಡಿಮೆ ಆಗುತ್ತೆ.
ಆವಾಗ ಏನು ಮಾಡ್ತೀರಾ? ಕೋಲಾರ ತಾಲೂಕು ಒಬ್ಬರಿಗೆ ಸಾಲೋದಿಲ್ಲ.
ಈ ನೀರು
ಅದು ಕೆಲವೊಂದೀಗ ಇವಾಗ ನಾವು ಇವಾಗ ಸಂಕ್ಷಿಪ್ತವಾಗಿ ನಿಮ್ಮ ಹತ್ರ ಒಂದು ದಿವಸ ಒಂದು ಅರ್ಧ ಗಂಟೆ ಮಾತಾಡ್ತೀವಿ.
ಕರ್ಸ್ ಮಾತಾಡ್ತೀವಿ ಸೆಷನ್ ಆದ್ಮೇಲೆ, ಅವತ್ತೆಲ್ಲ ಹೇಳೋಣ.
ಕರೆಸಿ ನಾವೇ ಸೆಷನ್ ಆದಮೇಲೆ ಕರೆದು ಎಲ್ಲ ನಾನು ಮಾಹಿತಿ ಇಟ್ಕೊಂಡು ದಾಖಲೆ ಇಟ್ಕೊಂಡು ಕೋಲಾರಕ್ಕೆ ಏನೇನಿದೆ, ಏನೇನು ಬಂದಿಲ್ಲ, ಎಸ್ ಎನ್ ಆರ್ ಹಾಸ್ಪಿಟ್ಲ್ಗೆ ಏನು ಮಾಡಿದ್ದೀವಿ, ಎಕ್ಸ್ಟ್ರಾ ಮಿಷನ್ಸ್ ಏನು ಬರ್ತಾ ಇದೆ, ಏನು ಅಂತ ಎಲ್ಲ ನಿಮ್ಗೆ ಡೀಟೇಲಾಗಿ ನಾನು
ಬೆಳಗ್ಗೆಯಿಂದ ಮಧ್ಯಾಹ್ನ ಪ್ರೆಸ್ ಮೀಟ್ ಮಾಡಿ ಊಟ ಕೊಡ್ಬೇಕು ಸರ್ ಇವ್ರಿಗೆ. ನಾವು ಇನ್ನೂ ಎಲೆಕ್ಷನ್ ಆದ್ಮೇಲೆ ಊಟ ಕೊಟ್ಟಿಲ್ಲ.
ಸರ್ ಮೊನ್ನೆ ಸರ್ ಸರ್ ಮೊನ್ನೆ ಕಾಂಗ್ರೆಸ್ ಕಚೇರಿಯಲ್ಲಿ ಒಂದು ಗಲಾಟೆ ಆಗಿದೆ ಸರ್.
ಏ ಇಲ್ಲ ಸುರಿ,
ಹಾಂ
ನಿಮ್ಮ ಬೆಂಬಲಿಗರು ಮತ್ತು ಮುನೀಶ್ ಅವ್ರ ಬೆಂಬಲಿಗರು
ಹಾಂ ನಮ್ಮ ಬೆಂಬಲಿಲ್ಲ, ಕಾಂಗ್ರೆಸ್ ಪಕ್ಷದ ಬೆಂಬಲ.
ಇಲ್ಲ ಕಾಂಗ್ರೆಸ್
ಕಾಂಗ್ರೆಸ್ ಪಕ್ಷದಲ್ಲಿ ನಿಷ್ಠಾವಂತರಾಗಿ ಯಾರು ಕೆಲಸ ಮಾಡಿದ್ದಾರೆ ಅವರು ಗಲಾಟೆ ಮಾಡಿದ್ದಾರೆ. ಯಾರು ಕಾಂಗ್ರೆಸ್ ಎಲ್ಸ ಹೇಳ್ಕೊಂಡು ಸ್ವಲ್ಪ ಏಟು ಪೋಟು ಮಾಡಿಕೊಂಡು ಹಂಗೆ ಅಂತ ಬೋಗಸ್ ಮಾಡ್ತಾರೆ ಅಂಥವ್ರಿಗೆ ಗಲಾಟೆ ಮಾಡ್ತಾರೆ.
ಸರ್, ಗುಂಪುಗಾರಿಕೆ ಇದೆ ಅಂತ ಅನ್ನಿಸ್ಲಿಲ್ವಾ ಸರ್?
ನಿಷ್ಠಾವಂತರಿಗೂ ನಿಷ್ಠಾವಂತರು ಇಲ್ಲದೆ ಇರೋರಿಗೆ ಗಲಾಟೆ ಆಗಿದೆ. ಅದು ನೋಡ್ಕೊಳ್ಳುತ್ತೆ ಪಾರ್ಟಿ, ನೋಡಿದ್ರೆ ಅವ್ರು ನೋಡ್ಕೊಳ್ತಾರೆ.
ಸರ್, ಗುಂಪುಗಾರಿಕೆ ಇದೆಯಾ ಸರ್ ನಿಮ್ಮಲ್ಲಿ ಕಾಂಗ್ರೆಸ್?
ಇಲ್ಲ, ನಮ್ಮಲ್ಲಿ ಯಾವುದು ಗುಂಪುಗಾರಿಕೆ ಇಲ್ಲ, ಇಲ್ಲ ಇಲ್ಲ.
ಮತ್ತೆ ನಿನ್ನೆ ಮನೆ ಆಗಿದೆ ಸರ್.
ಅದು ಊರ್ ಕಾಲ ಕಾರ್ಯಕರ್ತ ಗುಂಪುಗಾರಿಕೆ ಅಂತಂದ್ರೆ ಇವಾಗ ನಾನು ಅನಿಲ್ ಅಣ್ಣ ಇಂಥವರೆಲ್ಲ ಗುಂಪುಗಾರಿಕೆ ಆಗ್ಬೇಕು.
ಅಲ್ಲ ಸರ್, ಮಾತಾಡೋದು ಇದೆ ಒಯ್ದಾಡೋ ಮಟ್ಟಕ್ಕೆ ಹೋಗುವಂಥದ್ದು.
ಅದು ಗುಂಪುಗಾರಿಕೆ ಹೊಡೆದಿಲ್ಲ, ಅದು ಸುಮ್ಮನೆ ಎಲ್ದಾಡ್
ಡಿಚ್ಚಿ ಹೊಡ್ಕೋತಾರೆ ಸರ್, ಡಿಚ್ಚಿ
ಡಿಚ್ಚಿ ಹೊಡಿತಾರೆ
ಇಲ್ಲ, ಎಲ್ದಾಡಿದ್ದಷ್ಟೇನಪ್ಪ, ಹೊಡೆದಿಲ್ಲ.
ಹೊಡ್ಕೋತಾರೆ ಸರ್.
ಇಲ್ಲ, ಯಾರ್ದಪ್ಪ ಇದು?
ನಾವೆಲ್ಲ ಇದ್ದಲ್ಲ ಸರ್.
ಡಿಚ್ಚಿನೇ ಹೊಡಿತಾರೆ ಸರ್.
ಇದು ಯಾರ್ದಿದು?
ಆಮೇಲೆ sir M P election sir M P election ಬರ್ತಾ ಇದೆ, ನಮ್ಮಲ್ಲಿ ಬುಟ್ಟಿಯಲ್ಲಿ ಹಾವಿದೆ ಹಾವಿದೆ ಅಂತ ಹೇಳ್ತಾರೆ, ಯಾವ ಅಂತ ಗೊತ್ತಾಗ್ತಿಲ್ಲ ಸರ್.
ನಿಮ್ದೇನಾ? ಇಲ್ಲ, ಬುಟ್ಟಿಲಿ ಹಾವನ್ನ ತೆಗಿಬೇಕು, ಅದು ಲಾಕ್ ಬೀಗ ಬಂದ್ಬಿಟ್ಟು ಬೇರೆಯವ್ರ ಹತ್ರ ಇದೆ, ಬೀಗ ತಗೊಂಡು ಬಂದು ತೆಗಿತೀವಿ.
ಆವಾಗ ಹಾಲ್ಗಿಲ್ಲ ಹಾಕ್ತಾ ಇದ್ರೆ ಇಲ್ಲ ಸರ್.
Thank you.
ಬಾ ದಯವಿಟ್ಟು ಕಾಂಗ್ರೆಸ್.
ದೇವ್ರು.